ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ವಿಡಿಯೋ ವಾಚ್ ಮಾಡಿ ಕಂಪ್ಲೀಟಾಗಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಜೊತೆಗೆ ಇವತ್ತಿನ ನೋವಿನ ಸಂಗತಿ ಒಂದು ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೋಬೇಕು. ಅಪರ್ಣಾರವರು ನಿಮಗೆ ಗೊತ್ತಿದೆ ಎಲ್ರಿಗೂ, ನಿರೂಪಕಿ, ನಮ್ಮ ಕನ್ನಡ ಭಾಷೆಗೆ, ನಮ್ಮ ಕನ್ನಡ ಕರ್ನಾಟಕ ಜನತೆಗೆ ಒಳ್ಳೆಯ ವ್ಯಕ್ತಿತ್ವ, ಹಾಗೆ ಒಳ್ಳೆಯ ಮನಸ್ಸಿನ ಒಂದು ಒಬ್ಬರು ಮಹಿಳೆ ಅಂತೇಳಿ ಹೇಳ್ಬೋದು. ಹಾಗೆಯೇ ಒಳ್ಳೆಯ ನಿರೂಪಕಿ ಕೂಡ ಹೌದು. ಆ್ಯಂಡ್ ಅವರ ಕನ್ನಡ ಮಾತುಗಳು ಹೇಗೆ ಅಂತೇಳಿದ್ರೆ, ಯಾವುದೇ ಅಂಜಿಕೆ ಆಗಲಿ, ಸಂಕೋಚ ಆಗಲಿ, ಅಥವಾ ಒಳ್ಳೆಯ ಸಂಯಮದಿಂದ, ಒಳ್ಳೆ ಸ್ಪಷ್ಟವಾಗಿ, ವಿಶೇಷವಾಗಿಂತ ವಿಶೇಷವಾಗಿ ಕನ್ನಡದ ಹಿತನುಡಿಗಳು, ಕೆಲವೊಂದು ಹಿತನುಡಿಗಳು ನಾವು ಅದನ್ನು ಕ್ಯಾಶುವಲಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ. ಸೊ ಆ ಥರದ ನುಡಿ ನಿಘಂಟನ್ನು ಹೊಂದಿದ್ದಂತಹ ವ್ಯಕ್ತಿ. ಸೊ ಹಾಗಾಗಿ ಇದೊಂದು ವಿಷಾದ ಉಂಟು ಮಾಡೋಂಥ ವಿಚಾರ. ಸೊ ಎನಿವೇಸ್, ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಬನ್ನಿ ನಮ್ಮ ಶುಂಠಿ ವಿಚಾರಕ್ಕೆ ಹೋಗೋಣ. ಶುಂಠಿನಲ್ಲಿ ನೋಡಿ ಈಗ ಏನು ಅಂತೇಳಿದ್ರೆ, ಮಳೆ ಏನು ಮಾಡ್ತಾಯಿದೆ ಇವಾಗ ಅಂತೇಳಿದ್ರೆ, ಹಗಲು ಬಿಡುವು ಕೊಡುತ್ತೆ, ನೈಟು ಮಳೆ ಬರುತ್ತೆ. ಸೊ ಹಾಗಾಗಿ ಒಂದು ನಮ್ಗೆ ಏನು ಮಾಡಲಿಕ್ಕಾಗ್ತಿಲ್ಲ ಅಂತೇಳಿದ್ರೆ, ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಇಂಬ್ಯಾಲೆನ್ಸ್ ಆಗ್ತಾಯಿದೆ. ಏನು ಇಂಬ್ಯಾಲೆನ್ಸ್ ಅಂತೇಳಿದ್ರೆ, ಈಗ ಶುಂಠಿಗೆ ಮಣ್ಣು ಕೊಡೋದಕ್ಕೆ ತುಂಬ ಶೀತ ಆಗುತ್ತೆ ನೋಡಿ. ಬಟ್ ಮಳೆ ಇಲ್ಲ ಇವಾಗ, ನಾನು ಏನು ಮಣ್ಣು ಕೊಡ್ತಾಯಿದ್ದೀನಿ ನೋಡಿ, ಮಳೆ ಇಲ್ಲ, ಬಟ್ ಶೀತಾಂಶ ಜಾಸ್ತಿ ಇದೆ. ಕೊಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ಒಂದು ಸಾಲೆಲ್ಲ ಕೊಡೋದಕ್ಕೆ ಹತ್ತತ್ರ ಕಾಲು ಗಂಟೆ ಬೇಕು, ಫಿಫ್ಟೀನ್ ಮಿನಿಟ್ಸ್ ಬೇಕು ಒಂದು ಲೈನ್ಗೆ. ಸೊ ಮಣ್ಣು ನೀಟಾಗಿ ಬರ್ತಾಯಿಲ್ಲ ಗುದ್ಲಿಗೆ. ಸೊ ಅದೊಂದು ದೊಡ್ಡ ಹಿಂಸೆ ಆಗ್ತೈತೆ. ಸೊ ಹಾಗಾಗಿ ಸೊ ಇದನ್ನೇ ಇಂಬ್ಯಾಲೆನ್ಸ್ ಅಂತ ಹೇಳಿದೆ. ಹಾಗಾಗಿ ಒಂದು ಇನ್ನೊಂದು ಏನಂತ ಹೇಳಿದ್ರೆ, ನಾವು ಭತ್ತ ನಾಟಿ ಮಾಡಲಿಕ್ಕೆ ಅದು ಕೂಡ ಇಂಬ್ಯಾಲೆನ್ಸ್ ಆಗ್ತಾಯಿದೆ. ಒಂದು ಹುಡಾಗೆ ಹಾಕಬೇಕು, ಇಲ್ಲ ಅಂತೇಳಿದ್ರೆ ನೀರಾಗೆ ಹಾಕಬೇಕು. ಎರಡನ್ನೂ ಮಾಡಲಿಕ್ಕೆ ಆಗ್ತಾಯಿಲ್ಲ. ನೋಡಿ ಅಲ್ಲಿ ನಾನು ಗುದ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಮಣ್ಣು ಅಂಟ್ತಾ ಇದೆ ಅಂಥೇಳಿ. ಸೊ ಇಷ್ಟೆಲ್ಲ ಮಣ್ಣು ಅಂಟ್ಕೊಳ್ತೈತೆ. ಗುದ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಹಿಂಸೆ ಈ ಥರ ಇದ್ದರೆ. ಒಂದು ಹುಡಿ ಆಗಬೇಕು ಮಣ್ಣು, ಇಲ್ಲ ಅಂತೇಳಿದ್ರೆ ಫುಲ್ಲು ಶೀತಾಂಶ ಆಗಬೇಕು, ಎರಡರಲ್ಲೊಂದು ಆಗಬೇಕು. ಭತ್ತ ನಾಟಿ ಮಾಡಲಿಕ್ಕೆ ಅಗೆ ಅಗೆ ಹಾಕೋದು ಅಂತೇಳಿ ಹೇಳ್ತೀವಿ. ಸೊ ಅಗೆ ಹಾಕೋದಕ್ಕೆ ಕಂಪ್ಲೀಟ್ಲಿ ಮಳೆ ಜಾಸ್ತಿ ಆಗಿಬಿಟ್ರೆ ಏನಾಗ್ಬಿಡುತ್ತೆ ಅಂತೇಳಿದ್ರೆ ನೀರಗೆ ಹಾಕ್ಬೋದು, ಇಲ್ಲ ಅಂತೇಳಿದ್ರೆ ನೀರಾಗೆ ಇಲ್ಲ ಅಂತೇಳಿದ್ರೆ ಮಳೆ ಕಡಿಮೆ ಆಗಬೇಕು, ಭೂಮಿ ಒಣಗಬೇಕು ಸ್ವಲ್ಪ. ಉತ್ತಾಗ ಟ್ರ್ಯಾಕ್ಟ್ರಲ್ಲಿ ಉತ್ಕೋತೀವಿ. ಸೊ ಆವಾಗ ಏನಾಗಬೇಕು, ಹುಡಿ ಆಗಬೇಕು ಮಣ್ಣು. ಮಣ್ಣು ಹುಡಿ ಆದರೆ ಏನಾಗಬೇಕು, ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅವಾಗ ಹುಡಿಯಾಗೆ ಅಂತೇಳಿ ಹಾಕ್ತೀವಿ. ಆವಾಗ ಬರ, ಮಣ್ಣು ಬರ ಇರುತ್ತೆ. ಸೊ ಅದ್ರ ಮೇಲೆ ಭತ್ತವನ್ನು ಉದುರಿಸಿ ಅದ್ರ ಮೇಲೆ ಮಣ್ಣು ಹಾಕ್ತೀವಿ. ಸೊ ಅದು ಕೂಡ ನೀಟಾಗಿ ಬರುತ್ತೆ ಹಾಗೆ. ಸೊ ಅದು ಹುಟ್ಟುತ್ತೆ ನೀಟಾಗಿ, ತೊಂದರೆ ಇಲ್ಲ. ಸೊ ಅದು ಮಾಡಲಿಕ್ಕಾಗ್ತಿಲ್ಲ, ಇದು ಮಾಡಲಿಕ್ಕಾಗ್ತಿಲ್ಲ. ನೋಡಿ, ಮಳೆಯಿಂದ ಇಂಬ್ಯಾ ಮಳೆ ಇಂಬ್ಯಾಲೆನ್ಸ್ ಮಾಡೋದ್ರಿಂದ ಕೆಲಸಗಳು ಇಂಬ್ಯಾಲೆನ್ಸ್ ಆಗುತ್ತೆ, ಆ ಥರ ಆಗ್ತವೆ. ನೋಡಿ, ಈಗ ಅಲ್ಲಿ ಅಗಿತಾ ಇರ್ಬೋದು, ನೀವು ನೋಡಿ ನೋಡ್ತಾ ಇರ್ಬೋದು, ಹುಡಿ ಇಲ್ಲ ಮಣ್ಣದು, ಹೆಪ್ಪೆಪ್ಪು ಥರ ಬರ್ತೈತೆ. ಇನ್ನೂ ಹುಡಿ ಬರಬೇಕು ಮಣ್ಣು. ತುಂಬ ಹುಡಿ ಬಂದಾಗ ಶುಂಠಿ ಏನು ಮೇಲ್ಮೇಲೆ ಮೇಲ್ಮೇಲೆ ಕಾಣಿಸ್ತಾ ಇದೆಯಲ್ವಾ, ಸೊ ಅದಕ್ಕೆ ಅದ್ರ ಮೇಲೆ ಮಣ್ಣು ಹುಡಿ ಹುಡಿ ಹುಡಿಯಾಗಿ ಬಿದ್ದಾಗ ಅದು ಇಳುವರಿ ಅಥವಾ ಅದ್ರ ಒಡೆತ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದೊಂದು ಎಸ್ ರೈತರಿಗೆ ಇದೊಂದು ಇದ್ದದ್ದೇ ಸಮಸ್ಯೆ. ಏನು ಅಂತ ಹೇಳಿದ್ರೆ, ಕರೆಕ್ಟ್ ಟೈಮ್ಗೆ ಕರೆಕ್ಟಾಗಿ ಮಳೆ ಆಗಲಿ, ಇನ್ನೊಂದು ಗೊಬ್ಬರ ಆಗಲಿ ಅಥವಾ ಇನ್ನೊಂದಾಗಲಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ ರೈತರುಗಳಿಗೆ. ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಸೊ ಹೀಗೆ ಹಾಕ್ತಾಯಿದ್ದೀವಿ. ಬಟ್ ಲೇಬರ್ ಇಲ್ಲ, ಲೇಬರು ಸಮಸ್ಯೆ ಇರೋದ್ರಿಂದ ನಾನೇ ಹಾಕ್ತಾಯಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಾಕೋದು. ಹತ್ತತ್ರ ಒನ್ ವೀಕ್ ಆಗುತ್ತೆ ನನ್ನ ಶುಂಠಿ ಕೆಲಸವನ್ನು ನಾನು ಮುಗಿಸ್ಬೇಕು ಅಂತ ಹೇಳಿದ್ರೆ. ಸೊ ಅದರ ಮಧ್ಯೆ ಎಷ್ಟು ಕೆಲಸಗಳಿದ್ದಾವೆ ಅಂತ ಹೇಳಿದ್ರೆ, ಒಂದು ಮರಗಸಿ ಅಂತ ಹೇಳಿದ್ನಲ್ಲ, ಮರಗಸಿ ಮಾಡೋದಿದೆ. ಅದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒನ್ ಮಂತ್ ಬೇಕು ಆಲ್ಮೋಸ್ಟ್ ನಮ್ಮ ತೋಟ ಕಂಪ್ಲೀಟ್ ಮಾಡಲಿಕ್ಕೆ. ಸೊ ಇಪ್ಪತ್ತಡಿ ತನಕ ಮಾಡ್ಬೋದು ಅಷ್ಟೇ, ಬಿಟ್ಟರೆ ಇನ್ನು ಜಾಸ್ತಿ ಮಾಡಲಿಕ್ಕಾಗಲ್ಲ. ಹಾಗೆಯೇ ಇನ್ನೂ ಒಂದು ಪಾರ್ಟ್ ಅಥವಾ ಇನ್ನೊಂದು ಇನ್ನೊಂದು ಬೇರೆ ಜಾಗದಲ್ಲಿ ಇನ್ನೊಂದೂವರೆ ಒಂದೂವರೆ ಎಕರೆಯಷ್ಟು ಇನ್ನೂ ಮೆಣಸು ಹಾಕೋದಿದೆ. ಸೊ ಅದು ಬ್ಯಾಲೆನ್ಸ್ ಆಗಿದೆ. ಇನ್ನೂ ಒಂದು ಕೆಲಸ ಏನು ಅಂತ ಹೇಳಿದ್ರೆ, ಭತ್ತ ನಾಟಿ ಮಾಡಲಿಕ್ಕೆ ಹಗೆಯನ್ನು ಹಾಕಬೇಕು. ಸೊ ಅದೊಂದು ಹಗೆ ಹಾಕುವಂಥದ್ದು, ಮತ್ತು ಗದ್ದೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ರೆಡಿ ಮಾಡ್ಕೋಬೇಕು, ಅದೊಂದು ಕೆಲಸ ಆಗುತ್ತೆ. ಸೊ ಅದೊಂದು ಬ್ಯಾಲೆನ್ಸ್ ಇದೆ. ಹೀಗೆ ಸುಮಾರು ಒಂದೊಂದು ದಿನಕ್ಕೆ ಮುಗಿಯೋಂಥ ಕೆಲಸಗಳೇನಿಲ್ಲ, ಒಂದು ಐ ಒಂದು ಐದಾರು ಕೆಲಸಗಳಿದ್ದಾವೆ. ಅದು ಹೆಚ್ಚು ಕಡಿಮೆ ನಾಟಿ ಆಗೋ ತನಕನೂ ಕೆಲಸಗಳು ಅಂತೇಳಿದ್ರೆ ಹತ್ತತ್ರ ಒಂದೊಂದೂವರೆ ತಿಂಗಳ ತನಕ ಕೆಲಸಗಳು ಕಂಟಿನ್ಯೂಸ್ ಆಗಿದ್ದಾವೆ. ಸೊ ಅವುಗಳನ್ನ ಮುಗಿಸೋದಕ್ಕೆ ಆಗೋದಿಲ್ಲ. ಡೇ ಬೈ ಡೇ ಎಷ್ಟಾಗುತ್ತೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ. ಸೊ ಅದೆಷ್ಟು ಮುಗಿಯುತ್ತೆ ಗೊತ್ತಿಲ್ಲ.
ಮತ್ತು ಇನ್ನೊಂದು ವಿಚಾರ ಅಂತೇಳಿದ್ರೆ, ಕೇರಳದಲ್ಲಿ ಶುಂಠಿ ಬೆಳೀತಾ ಇರಲಿಲ್ಲ. ಇವಾಗ ಶುಂಠಿ ಬೆಳೆಯೋದಕ್ಕೆ ಏನೋ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದೆ, ಎಲ್ಲೋ ಎಲ್ಲರೂ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತೇಳಿ ನನಗೆ ಮಾಹಿತಿ ಬಂತು. ಸೊ ಹಾಗಾಗಿ ಬೆಳೀತಾ ಇದ್ದಾರಂತೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಶುಂಠಿ ಸ್ವಲ್ಪ ಪ್ರೈಸ್, ಮಾರ್ಕೆಟ್ ಪ್ರೈಸ್ ಕಡಿಮೆ ಆಗ್ಬೋದು ಅಂತೇಳಿ ಒಂದು ನ್ಯೂಸ್ ಬಂತು. ಸೊ ಅದ್ರ ಬಗ್ಗೆ ನನಗೆ ಡೀಟೇಲ್ಸ್ ಗೊತ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಹೇಳ್ತೀನಿ ಅದರ ಬಗ್ಗೆ.
ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಥವಾ ಯಾರ್ಯಾರೆಲ್ಲ ವಾಚ್ ಮಾಡ್ತಾಯಿದ್ದೀರ ನನ್ನ ವ್ಲಾಗ್ಸ್ಗಳು, ಸೊ ಇವರಿಗೆಲ್ಲ, ಸೊ ಏನು ಅಂತ ಹೇಳಿದ್ರೆ, ಡ್ರೈವರ್ಸ್ಗಳಿಗೆ ಎಸ್ಪೆಷಲಿ, ಡ್ರೈವರ್ಗಳು ಏನು ಅಂತ ಹೇಳಿದ್ರೆ, ಅವರ ಡೆಸ್ಟಿನೇಷನ್ನು ಇಷ್ಟು ಟೈಮ್ಗೆ ರೀಚ್ ಆಗಬೇಕು ಅಂತೇಳಿ ಇರುತ್ತೆ. ಸೊ ಹಾಗಾಗಿ ಡೇ ಟೈಮ್ ಗಾಡಿಗಳನ್ನ ಓಡಿಸಿ, ನೈಟ್ ಓಡಿಸ್ಬೇಡಿ. ನನಗೆ ಗೊತ್ತಿರೋ ಹಾಗೆ ಹಾಸನಲ್ಲಿ ಒಂದು ಇನ್ಸಿಡೆಂಟು, ಹಾಗೆ ಹಾವೇರಿ ಹಾವೇರಿನಲ್ಲಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ. ಸೊ ಹಾವೇರಿನಲ್ಲಿ ಹತ್ತತ್ರ ಹದಿಮೂರು ಜನ ಟಿ ಟಿ ಗಾಡಿನಲ್ಲಿ ಸತ್ತೋದ್ರು. ಆ್ಯಂಡ್ ಹಾಸನದಲ್ಲಿ ಯಾವುದೋ ಕಾರಲ್ಲಿ ನಾಲ್ಕೈದು ಮಂದಿ ಫ್ಯಾಮಿಲಿ ಫುಲ್ ಹೋಯ್ತು. ಸೊ ಡೇ ಟೈಮ್ ಗಾಡಿ ಓಡಿಸಿ, ನೈಟು ಹತ್ತತ್ರ ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆ ಮಾತ್ರ ಗಾಡಿ ಓಡಿಸಿ, ನನಗೆ ಗೊತ್ತಿರೋ ಹಾಗೆ. ಸೊ ಹನ್ನೆರಡು ಗಂಟೆ ಮೇಲೆ, ಮಿಡ್ ನೈಟ್ ನಂತರ, ಬೆಳಗಿನ ಜಾವ ಏನಿದೆ ಹನ್ನೊಂದು ಗಂಟೆ ನಂತರ ಓಡಿಸ್ಲೇ ಓಡ್ಸೋಕ್ಕೆ ಹೋಗಬೇಡಿ. ಅದೆಷ್ಟೇ ಲಾಂಗ್ ಇರಲಿ ಅಥವಾ ಮಾರ್ನಿಂಗ್ ಅದೆಷ್ಟೇ ಇಂಪಾರ್ಟೆಂಟ್ ಕೆಲಸಗಳಿರಲಿ, ನೈಟು ಗಾಡಿ ನಿಮಗೆ ನಿದ್ದೆ ಬರುತ್ತೋ ಬಿಡುತ್ತೋ ಹನ್ನೊಂದು ಗಂಟೆ ನಂತರ ಗಾಡಿ ಓಡಿಸ್ಲಿಕ್ಕೆ ಹೋಗಬೇಡಿ. ಸೊ ಗಾಡಿ ಸೈಡಿಗೆ ಹಾಕಿ, ಕಂಪ್ಲೀಟ್ ಸೈಡ್ಗೆ ಸೈಡ್ಗೆ ಅಂತೇಳಿದ್ರೆ ರೋಡ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಹಾಕೋಕೆ ಹೋಗ್ಬಿಡಿ ದಯವಿಟ್ಟು. ಲಾರಿಯವರಾಗಿರಲಿ, ದಯವಿಟ್ಟು ಲಾರಿಯವರು ಕೂಡ ನಾನು ಒಂದು ಸಜೆಷನ್ಸ್ ಹೇಳ್ತೀನಿ. ಲಾರಿಯವರು ರೋಡಲ್ಲಿ ರೋಡ್ ಮಧ್ಯ ಏನು ರೋಡ್ ಸೈಡಿಗೆ ನಿಲ್ಲಿಸ್ತೀರಾ. ಸೊ ನೈಟು ಕೆಲವು ಗಾಡಿಗಳಿಗೆ ಆಗಲಿ ಇನ್ನೊಂದು, ಅವರು ಸ್ವಲ್ಪ ನೈಟೆಲ್ಲ ಓಡಿಸುವಾಗ ನಿದ್ದೆ ಮಂಪರ್ನಲ್ಲಿರ್ತಾರೆ. ಸೊ ಲೆಫ್ಟ್ ಸೈಡಲ್ಲಿ ಆದಷ್ಟು ಬರ್ತಾ ಇರ್ತಾರೆ. ಲೆಫ್ಟ್ ಸೈಡಲ್ಲಿ ಲಾರಿಗಳು ಕಾಣಿಸೋದು ಅಂದರೆ ಆಟೋಮೆಟಿಕ್ ಅಲ್ಲಿ ನೈಟಲ್ಲಿ ಸ್ವಲ್ಪ ಕಷ್ಟ ಗಾಡಿ ಕಾಣಿಸೋವಂಥದ್ದು. ಸೊ ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಗಾಡಿ ಕಾಣಿಸೋದಿಲ್ಲ, ಬಂದು ಹೊಡೆದು ಬಿಡ್ತಾರೆ. ಡ್ರೈವರ್ ಏನೋ ಹೋಗ್ಬಿಡ್ತಾರೆ, ಅದರಲ್ಲಿ ಫ್ಯಾಮಿಲಿಗಳಿರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಏನೇನೆಲ್ಲ ಬಾ ಅದನ್ನು ನೆನೆಸ್ಕೊಳ್ಳೋಕ್ಕೆ ಆಗಲ್ಲ. ತುಂಬ ಹುಷಾರಾಗಿರಬೇಕು ನೈಟ್ ಗಾಡಿ ಓಡಿಸುವಾಗ. ಇವತ್ತಿನ ದಿನಗಳಲ್ಲಿ ವೆಹಿಕಲ್ಸ್ ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾವೆ. ರೋಡ್ಗಳಲ್ಲಿ ನೀವು ನೋಡ್ಬೋದು, ವರ್ಷದಿಂದ ವರ್ಷಕ್ಕೆ ವೆಹಿಕಲ್ಸ್ಗಳಿಗೆ ಏನು ಬರ ಇಲ್ಲ, ಏನು ರೋಡಿಗೆ ಇಳಿತಾನೆ ಇರ್ತವೆ ಹೊಸ ಹೊಸ ಗಾಡಿಗಳು. ಸೊ ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಓಡಿಸ್ಬೇಕು. ಆ್ಯಂಡ್ ಪೇರೆಂಟ್ಸ್ ಏನು ನೀವಿದ್ದೀರಾ, ಲೈಸೆನ್ಸ್ ಇಲ್ದಿರಾ ಅಥವಾ ಚಿಕ್ಕ ಮಕ್ಕಳಿಗೆ ಗಾಡಿಗಳನ್ನ ಯಾವುದನ್ನು ಸ್ಕೂಟ್ರಾಗಲಿ ಯಾವುದೇ ಫೋರ್ ವೀಲರ್ಸ್ ಆಗಲಿ ಯಾವುದೇ ಗಾಡಿಗಳನ್ನು ಓಡಿಸೋದಕ್ಕೆ ಕೊಡಬೇಡಿ ದಯವಿಟ್ಟು. ಆ್ಯಂಡ್ ಸೀಟ್ ಬೆಲ್ಟೆಲ್ಲ ಇವಾಗ ಕೇಂದ್ರದಿಂದ ಕೆಲವೊಂದು ಏನು ರೂಲ್ಸ್ಗಳು ಬಂದಿದೆ. ಸೊ ಸಾರಿಗೆ ಇಲಾಖೆ ಕಡೆಯಿಂದ. ಸೊ ಬೈಕ್ಗಳಲ್ಲಿ ಹಿಂದೆ ಬ್ಯಾಕಲ್ಲಿ ಸುಮ್ಮನೆ ಅನಾವಶ್ಯಕವಾಗಿ ಯಾರನ್ನೂ ಕೂರಿಸ್ಕೊಳ್ಳೋದು, ಡ್ರಿಂಕ್ಸ್ ಮಾಡಿ ಓಡಿಸೋವಂಥದ್ದು, ಅಲ್ಲಿ ಬ್ಯಾಕಲ್ಲಿ ಏನು ಕೂತಿರ್ತಾನೆ ಅವನು, ನೀವು ಏನು ಗಾಡಿ ಓನರ್ ಇರ್ತೀರ, ನೀವೇ ಜವಾಬ್ದಾರಿಯಾಗಿರ್ತೀರ. ಸೊ ಇದೊಂದು ನಿಮಗೆ ತುಂಬ ಎಚ್ಚರಿಕೆಯ ಮಾತು. ಸೊ ಸುಮ್ಮನೆ ಅನಾವಶ್ಯಕವಾಗಿ ಯಾರನ್ನೆಲ್ಲ ಕೂರ್ಸೋಕೆ ಹೋಗ್ಬಿಡಿ ಬೈಕಲ್ಲೂ ಕೂಡ. ಆ್ಯಂಡ್ ಸೊ ಕಾರು ಅಥವಾ ಇನ್ನೊಂದು ಯಾವುದೇ ಗಾಡಿಗಳಾದರೂ ಕೂಡ ನೀವು ಏನು ಮಾಡಬೇಕು, ಸೀಟ್ ಬೆಲ್ಟ್ಗಳನ್ನ ಹಾಕ್ಕೋಬೇಕು. ಇವಾಗ ರೂಲ್ಸ್ ಎಲ್ಲ ತುಂಬ ಸ್ವಲ್ಪ ಕಟ್ಟುನಿಟ್ಟಿನ ರೂಲ್ಸ್ಗಳು ಬಂದಿದ್ದಾವೆ. ಸೊ ಹಾಗಾಗಿ ದಯವಿಟ್ಟು ಇನ್ಶೂರೆನ್ಸು ಯಾರೂ ಕೂಡ ಲ್ಯಾಪ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಇನ್ಶೂರೆನ್ಸು ಕಡಾಖಂಡಿತವಾಗಿ ಇರಲೇಬೇಕು. ಆ್ಯಂಡ್ ವೆಹಿಕಲ್ ಕಂಡೀಷನ್ಸ್ ಕೂಡ ಕರೆಕ್ಟಾಗಿರಲಿ. ಸೊ ಲಾಂಗ್ ಹೋಗುವಾಗ ಅಟ್ಲೀಸ್ಟ್ ಗಾಡಿಗಳಲ್ಲಿ ಒಂದು ಇಬ್ಬರಾದರೂ ಡ್ರೈವಿಂಗ್ ಗೊತ್ತಿರಬೇಕು ತುಂಬ ಚೆನ್ನಾಗಿ. ನೈಟ್ ನೀವು ತುಂಬ ಲಾಂಗ್ ಡಿಸ್ಟೆನ್ಸ್ ಏನು ಡಿಸ್ಟೆನ್ಸ್ ಇರೋವಂಥ ಪ್ಲೇಸ್ಗಳಾದರೆ, ಟೂರಿಸ್ಟ್ ಅಥವಾ ಇನ್ನೊಂದಾದರೆ, ಸೊ ಎಲ್ಲಿ ನಿಮಗೆ ಸಾಧ್ಯ ಆಗುತ್ತೆ ಅಲ್ಲೇ ಉಳಿದು ಬಿಡಿ. ನೈಟ್ ಅಂತೂ ದಯವಿಟ್ಟು ಟ್ರಾವೆಲ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಟ್ರಾವೆಲ್ ಮಾಡೋಕ್ಕೆ ಹೋಗಬೇಡಿ. ಸೊ ಇಲ್ಲಿ ಜೀವಗಳು ಅತ್ಯಮೂಲ್ಯ, ಅತ್ಯಮೂಲ್ಯವಾದಂತಹ ಜೀವಗಳು ಸುಮ್ಮನೆ ಅನಾವಶ್ಯಕವಾಗಿ ಸೊ ಇದು ಆಗಬಾರ್ದು ಅಂತ ನನ್ನ ಒಂದು ಸಂದೇಶ. ಸೊ ನನ್ನ ಶುಂಠಿ ಕೆಲಸ ಮಾಡುವಾಗ ಫ್ರೀಯಾಗಿ ಸುಸ್ತಾಗಿ ಕೂತ್ಕೊಂಡಲ್ಲ, ಸೊ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡಬೇಕಿತ್ತು, ಸೊ ಹೇಳ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನೇನು ದಯವಿಟ್ಟು ಮೆನ್ಷನ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ, ಶೇರ್ ಕೂಡ ಮಾಡಿ, ಲೈಕ್ ಮಾಡಿ. ಇವುಗಳನ್ನೆಲ್ಲ ಮಾಡ್ತಾ ನನ್ನ ಶುಂಠಿ ಕೆಲಸ <laughs> ಕಾಮನ್ ಆಗಿದ್ದದ್ದೇ. ಸೊ ನೋಡಿ, ಸಿಕ್ಕಾಪಟ್ಟೆ ಶೀತ ತೋರಿಸ್ತಾ ಇದ್ದೀನಲ್ಲ, ತುಂಬ ಶೀತ ಆಗಿದೆ. ಒಂದೊಂದು ಸಾಲನ್ನು ಕೊಡೋಕ್ಕೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಗುದ್ಲಿಗೆ ನಾನು ತೋರಿಸಿದ್ನಲ್ಲ ಮುಂಚೆನೇ, ಹಾಗೆ ಅಂಟ್ಕೊಳ್ತೈತೆ ಫುಲ್ಲು. ಸೊ ಹಾಗಾಗಿ ಫ್ರೀಯಾಗಿ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ. ಸೊ ಮಾತಾಡ್ತಾ ಸುಮ್ಮನೆ ಏನು ವೇಸ್ಟ್ ಮಾತುಗಳು ಅಥವಾ ಅನಾವಶ್ಯಕವಾಗಿ ಮಾತಾಡಲ್ಲ. ಸೊ ಏನಾದರೂ ಅತ್ಯಮೂಲ್ಯವಾದಂತಹ ವಿಷಯಗಳನ್ನ ಮಾತ್ರ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಸೊ ಹಾಗಾಗಿ ದಯವಿಟ್ಟು ನನ್ನ ಈ ಒಂದು ಚಾನಲ್ನ ಆದಷ್ಟು ಶೇರ್ ಮಾಡಿ ಆ್ಯಂಡ್ ಎಲ್ರಿಗೂ ವಿಚಾರ ಗೊತ್ತಾಗಲಿ. ಸೊ ವೆಹಿಕಲ್ಸಲ್ಲಿ ತುಂಬ ಹುಷಾರಾಗಿರಬೇಕು. ಎಲ್ಲಿ ಎಂತೆಂಥ ಸಣ್ಣ ಹುಡುಗರಿಗೆಲ್ಲ ಗಾಡಿಗಳನ್ನ ಕೊಟ್ಟು ಸಣ್ಣ ಹುಡುಗರೆಲ್ಲ ಓಡಿಸ್ತಾ ಇರ್ತಾರೆ ಗಾಡಿಗಳು, ನೋಡೋದಕ್ಕೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಸುಮಾರು ವರ್ಷಗಳ ಕನಸು ಪಾಪ ಹುಡುಗ ಅವನು ಎಷ್ಟೋ ಎರಡು ಲಕ್ಷ ರೂಪಾಯಿದು ಯಾವುದೋ ಬೈಕ್ ತೊಗೊಂಡು ಓಡಿಸ್ತಾ ಇನ್ನೂ ಹದಿನೈದು ದಿನ ಆಗಿರಲಿಲ್ಲ ಆ ಬೈಕ್ ತಗೊಂಡು. ಸೊ ಅಷ್ಟರಲ್ಲಿ ಹೋಗಿ ಎಲ್ಲೋ ಸ್ಪೀಡು ಸ್ಪೀಡ್ ಹೆವಿ ಸ್ಪೀಡಲ್ಲಿ ಹೋಗ್ತಾ ಹೋಗಿ ಯಾವುದೋ ಒಂದು ಎಂಥದ್ಕೋ ಕ್ರ್ಯಾಶ್ ಅಂತ ಹೋಗಿ ಹೊಡೆದು ಆ ಹುಡುಗ ಸತ್ತೋದ. ಸೊ ಅಂಥ ವಿಡಿಯೋಗಳೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಆದಷ್ಟು ನಿಮ್ಮ ಹುಷಾರು ನಿಮಗಿರ್ಬೇಕು. ವೆಹಿಕಲ್ದೆಲ್ಲ ಆಲ್ ರೆಕಾರ್ಡ್ಸ್ ಕಂಪ್ಲೀಟ್ಲಿ ಕರೆಕ್ಟ್ ಇರಬೇಕು. ಆ್ಯಂಡ್ ನೀವು ಡ್ರೈವಿಂಗ್ ಮಾಡುವಾಗ ತುಂಬ ಹುಷಾರಾಗಿ ಮಾಡಿ. ಆದಷ್ಟು ಹೆವಿ ಸ್ಪೀಡಲ್ಲಿ ಫೋರ್ ವೀಲರ್ ಆಗಲಿ ಟೂ ವೀಲರ್ ಆಗಲಿ ಯಾವುದೇ ಆಗಲಿ ಆದಷ್ಟು ಹೆವಿ ಸ್ಪೀಡಲ್ಲಂತೂ ದಯವಿಟ್ಟು ಹೋಗಬೇಡಿ. ಆ್ಯಂಡ್ ಲಾರಿಯವರು ಕೂಡ ನೀವು ನನ್ನ ಗಾಡಿ ತುಂಬ ದೊಡ್ಡ ಗಾಡಿ ಇದೆ ಅಂತೇಳಿ ಯಾರು ಬಂದು ಟಚ್ ಮಾಡಿದ್ರು ನಮಗೆ ಸೇಫ್ ಅಂತೇಳಿ ಅಂದ್ಕೊಂಡು ಯದ್ವಾ ತದ್ವಾ ಗಾಡಿ ಓಡಿಸ್ತಾ ಇರ್ತೀರ, ನಾವು ನೋಡಿದ್ದೀವಿ ಲಾರಿಯವರು ಕೂಡ. ಸೊ ನೀವು ಆದಷ್ಟು ಒಂದು ಸ್ವಲ್ಪ ನಿಮ್ಮ ಕುಟುಂಬದವ್ರ ಥರನೇ ಅಲ್ವಾ, ಒಂದು ಬೈಕಲ್ಲಿ ಅಥವಾ ಕಾರಲ್ಲಿ ಹೋಗ್ತಾ ಇರೋಂಥವ್ರು. ಸೊ ಲಾರಿಯವರು ಕೂಡ ಸ್ವಲ್ಪ ಹುಷಾರಾಗಿ ಗಾಡಿಗಳನ್ನ ಓಡಿಸಿ, ಬಸ್ಸವರಾಗಿರ್ಬೋದು, ಯಾವುದೇ ಗಾಡಿಗಳಾಗಿರ್ಬೋದು, ತುಂಬ ಹುಷಾರಾಗಿ ಗಾಡಿಗಳನ್ನ ಓಡಿಸ್ಬೇಕು ಅಂತೇಳಿ ದಯವಿಟ್ಟು ನಮ್ಮ ಈ ನನ್ನ ಮೂಲಕ ಒಂದು ಜ ಜಸ್ಟ್ ಒಂದು ಮನವಿ ಅಷ್ಟೇ. ಸೊ.